ಪ್ರೀತಿಯ ವೀಕ್ಷಕರೇ, gruhalakshmi ಹಣದ ಬಗ್ಗೆ ಮತ್ತೊಂದು ಅಪ್ಡೇಟ್ ಬಂದಿದೆ, ನ್ಯೂ ಅಪ್ಡೇಟು. ಇದು ಪಕ್ಕಾ ಅಪ್ಡೇಟು. ನಾನು ಆಲ್ರೆಡಿ ಹೇಳ್ತಿದ್ದಾಗೆ ನಾನು ಪಕ್ಕಾ ಅಪ್ಡೇಟ್ ಬಂದ್ರೆ ನಿಮ್ಗೆ ವಿಡಿಯೋ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದೆ. ಅದರಂತೆ ನನಗೀಗ ಪಕ್ಕಾ ಅಪ್ಡೇಟ್ ಸಿಕ್ಕಿದೆ, ಅದನ್ನ ನಿಮ್ ಜೊತೆ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. 12 ಮತ್ತು 13ನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಅದು ಯಾವಾಗ ಆಗುತ್ತೆ, ಹೇಗಾಗುತ್ತೆ ಅಂತಕ್ಕಂಥ ವಿಚಾರವನ್ನ ನಿಮ್ ಜೊತೆ ಮಾತನಾಡ್ತಾ ಇದ್ದೀನಿ. ಜೊತೆಗೆ 14ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅಂತಕ್ಕಂಥದ್ದನ್ನು ಕೂಡ ನಿಮ್ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ತಡ ಮಾಡೋದಕ್ಕೆ ವಿಡಿಯೋಗೆ ಹೋಗೋಣ. ಅದಕ್ಕೂ ಮುನ್ನ ನೀವೇನಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನ್ ಮಾಡ್ತಕ್ಕಂತ ಎಲ್ಲ ಈ ರೀತಿಯ ಅಪ್ಡೇಟ್ಗಳು ನಿಮ್ಗೆ ಬಂದು ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂತ ಎಲ್ಲ ಅಪ್ಡೇಟ್ಗಳು ನಿಮ್ಗೆ ಬಂದು ತಕ್ಷಣದಲ್ಲಿ ತಲುಪ್ತವೆ. ಒಂದ್ ವಿಚಾರನ ನಿಮ್ ಜೊತೆ ಹಂಚ್ಕೋಬೇಕು. ಅದೇನಪ್ಪಾ ಅಂತ ಹೇಳಿದ್ರೆ, ಎಷ್ಟೋ ಜನ ವ್ಯೂವರ್ಸ್ ನನ್ನ ವಿಡಿಯೋಗಳನ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ. ಆ ದಿಸೆಯಿಂದಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಾನ್ ಮಾಡ್ತಕ್ಕಂತ ಈ ರೀತಿಯ ಎಲ್ಲ ಅಪ್ಡೇಟ್ಸ್ಗಳು ಬಂದು ನಿಮ್ಗೆ ತಕ್ಷಣದಲ್ಲಿ ತಲುಪ್ತವೆ. ಮಾಡ್ಕೊಳ್ತೀರಿ ಅಂತ ಅನ್ಕೊಳ್ತಾ ವಿಡಿಯೋ ಆರಂಭ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ. ಪ್ರೀತಿಯ ವೀಕ್ಷಕರೇ, gruhalakshmi ಹಣ ಮಹಿಳೆಯರಿಗೆ ಬಂದು ತಲುಪುತ್ತೆ ತಲುಪುತ್ತೆ ಅಂತ ನೀವು ಕೂಡ ಕಾಯ್ತಾ ಇದ್ರಿ. ಅದರಂತೆ 11ನೇ ಒಂದು ಕಂತು ಆಗಾಗ ಬಿಡುಗಡೆ ಆಗಿ ಒಂದಷ್ಟು ಕಂಪ್ಲೀಟ್ ಆಗೋಯ್ತು. 12 ಮತ್ತು 13ನೇ ಕಂತು ಅಂತ ಹೇಳಿದ್ರೆ ಜುಲೈ ಮತ್ತು ಆಗಸ್ಟ್ನೇ ಕಂತು ಯಾವಾಗ ಬಿಡುಗಡೆ ಆಗುತ್ತೆ, ಯಾವಾಗ ಬಿಡುಗಡೆ ಆಗುತ್ತೆ ಅಂತಕ್ಕಂಥದ್ದನ್ನ ನೋಡ್ತಾ ನೋಡ್ತಾನೆ ಕೆಲವು ಹಬ್ಬಗಳು ಕೂಡ ಬಂದು ಹೋಗ್ಬಿಟ್ಟು, ಅದರಂತೆ ಮೊನ್ನೆ ದಸರಾಕ್ಕೆ ಬಿಡುಗಡೆ ಆಗ್ತದೆ ಅಂತಕ್ಕಂತ ಒಂದು ವಿಚಾರವನ್ನ ನಾನು ನಿಮ್ ಜೊತೆ ಹಂಚ್ಕೊಂಡಿದ್ದೆ. ಈಗ ಅದರ ಪಕ್ಕಾ ಮಾಹಿತಿ ಬಂದಿದೆ, ಅದನ್ನ ವಿತ್ ಪ್ರೂಫ್ ನಿಮ್ಗೆ ತಿಳ್ಸೋಕ್ ಹೋಗ್ತಾ ಇದ್ದೀನಿ. ಸರ್ಕಾರ 12 ಮತ್ತು 13ನೇ ಕಂತನ್ನ ಒಂದೇ ಬಾರಿಗೆ ಬಿಡುಗಡೆ ಮಾಡುವ ಮನಸ್ಸನ್ನು ಮಾಡಿದೆ. ಒಂದೇ ಬಾರಿ ಬಿಡುಗಡೆ ಮಾಡಿ ಸರ್ಕಾರದ ಈ ಗ್ಯಾರಂಟಿ ಯೋಜನೆಯ ಒಂದು ಮಹತ್ವವನ್ನ ತಿಳ್ಸೋಕ್ ಹೋಗ್ತಾ ಇದೆ. ಜೊತೆಗೆ ಏನು ಮಹಿಳೆಯರು ಕಾಯ್ತಾ ಇದ್ರು, ಎಲ್ಲೋ ಚೀಟಿ ಕಟ್ಟೋಕಿಲ್ಲ, ಇನ್ನು ಹಬ್ಬ ಮಾಡಕ್ಕಿಲ್ಲ, ಇನ್ನೊಂದು ವಗೈರೆ ವಗೈರೆ ಇಲ್ಲ ಅಂತ ಏನು ಕಾಯ್ತಾ ಇದ್ರು, ಅದಕ್ಕಾಗಿ ಹಣವನ್ನ ಎರಡು ಕಂತನ್ನು ಕೂಡ ಒಟ್ಟಿಗೆ ಬಿಡುಗಡೆ ಮಾಡಲು ಮನ್ಸು ಮಾಡಿದೆ. ಅದರಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅದನ್ನ ನಿಮ್ಗೆ ಶೋ ಮಾಡಿ ನಾನು ತೋರಿಸ್ತೀನಿ. ಮಹಿಳೆಯರು ದಸರಾ ಹಬ್ಬವನ್ನ ಖುಷಿ ಖುಷಿಯಿಂದ ಮಾಡ್ಲಿ ಅಂತಾನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈ ಒಂದು ಮಾತನ್ನ ಕೂಡ ಹೇಳ್ಕೊಂಡಿದ್ದಾರೆ. ಜೊತೆಗೆ ಸಿದ್ದರಾಮಯ್ಯ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಯಾವ ರೀತಿಯ ಒಂದು ಬೇಷ್ ಮಾತನ್ನ ಹೇಳಿದ್ದಾರೆ, ಅದನ್ನು ಕೂಡ ಪತ್ರಿಕೆಯವರ ಜೊತೆ ಹಂಚ್ಕೊಂಡಿದ್ದಾರೆ. ಈ ಎಲ್ಲಾ ವಿಚಾರಗಳನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ. ಜೊತೆಗೆ 12 ಮತ್ತು 13ನೇ ಕಂತಿನ ಹಣ ಯಾವಾಗ ನಿಮ್ಮ ಖಾತೆಗಳಿಗೆ ಬಂದು ಬೀಳುತ್ತೆ ಅಂತಕ್ಕಂಥದ್ದ ಪಕ್ಕಾ ಮಾಹಿತಿಯನ್ನ ನಾನು ನಿಮ್ ಜೊತೆ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ಮತ್ತೆ ಯಾಕೆ ತಡ, ನಾನು ನಿಮ್ಗೆ ಬಂದಂತ ಒಂದು ಅಪ್ಡೇಟ್ ಅನ್ನ ಕರೆಕ್ಟ್ ಆಗಿ ಶೋ ಮಾಡ್ತಾ ಮತ್ತು ಆ ಪಕ್ಕಾ ಮಾಹಿತಿಯನ್ನೇ ನಿಮ್ಗೆ ತೋರಿಸ್ತಾ ಈ ವಿಡಿಯೋನ ಮುಗಿಸ್ಕೊಡ್ತೀನಿ. ಬನ್ನಿ ಹೋಗೋಣ. ಪ್ರೀತಿಯ ವೀಕ್ಷಕರೇ, ನೋಡಿ, ಪತ್ರಿಕೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಕೊಟ್ಟಂತ ಒಂದು ಮಾಹಿತಿಯನ್ನ ನಿಮ್ಗೆ ಶೋ ಮಾಡಿ ಇದರ ಪಕ್ಕಾ ಮಾಹಿತಿ ಅಂತಕ್ಕಂಥದ್ದನ್ನ ನಿಮ್ಗೆ ತಿಳಿಸ್ಕೊಡ್ತೀನಿ ಬನ್ನಿ. ಅವ್ರು ಹೇಳಿದ್ದಾರೆ 7/9 gruhalakshmi ಹಣ ಜಮೆ, ಅಂದ್ರೆ 7ನೇ ತಾರೀಕು ಮತ್ತು 9ನೇ ತಾರೀಕು gruhalakshmi ಹಣ ಏನು ಬ್ಯಾಲೆನ್ಸ್ ಇತ್ತು ಅದನ್ನ ನಾವು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದರಂತೆ ಅವ್ರು ಏನು ಹೇಳಿದ್ದಾರೆ ಅಂತಕ್ಕಂಥದ್ದನ್ನ ಈ ಒಂದು ಸ್ಟೇಟ್ಮೆಂಟ್ ಮೂಲಕ ನಾವು ನೋಡೋಣ ಬನ್ನಿ. ಅವ್ರು ಹೇಳ್ತಿದ್ದಾರೆ, ತಾಂತ್ರಿಕ ಕಾರಣಗಳಿಂದ ವಿಳಂಬವಾಗಿದ್ದ Gruhalakshmi ಯೋಜನೆಯ ಜುಲೈ ಮತ್ತು ಆಗಸ್ಟ್, ನೀಟಾಗಿ ತಿಳ್ಕೊಳ್ಳಿ, ಜುಲೈ ಮತ್ತು ಆಗಸ್ಟ್ ತಿಂಗಳ ಕಂತಿನ ಹಣ ಅಕ್ಟೋಬರ್ 7 ಮತ್ತು 9 ಮಧ್ಯೆ ಯಾಕೆ ಗ್ಯಾಪ್ ಆಯ್ತು ಅಂತ ನನ್ನನ್ನು ಕೇಳಬೇಡಿ. 7 ಮತ್ತು 9ರಂದು ಅಂದ್ರೆ 7ನೇ ತಾರೀಕು ಮತ್ತು 9ನೇ ತಾರೀಕಂದು ಫಲಾನುಭವಿಗಳ ಖಾತೆಗೆ ಜಮೆ ಆಗಲಿದೆ. ಪಕ್ಕ ಅಲ್ಲ? ಬನ್ನಿ ಹಾಗಾದ್ರೆ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳಕರ ಹೇಳಿದರು. ನಿಮ್ಗೆ ಈ ಒಂದು ಮಾಹಿತಿ ಕರೆಕ್ಟ್ ಆಗಿ ಅವರೇ ಹೇಳಿರ್ತಕ್ಕಂತ ಮಾಹಿತಿ ಆದ್ರಿಂದ ಇದರಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ. ನಿಮ್ಗೆ ಹಣ ಬರೋದು ಪಕ್ಕ ಆಯ್ತು. ನೀವು ಸಡಗರದಿಂದ ದಸರಾ ಹಬ್ಬಗಳನ್ನ ಆಚರಿಸ್ಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾಡ್ಕೊಟ್ಟಿದ್ದಾರೆ. ಮತ್ತೆ ಮುಂದೆ ಏನ್ ಹೇಳ್ತಾರೆ, ಮತ್ತೆ ಏನಾದ್ರೂನು ಅವರು 14ನೇ ಕಂತಿನ ಬಗ್ಗೆ ಮಾತನಾಡಿದಾರ, ಆ ವಿಚಾರವನ್ನು ನೋಡ್ಬಿಡೋಣ ಬನ್ನಿ. ತಾಲೂಕಿನ ಕಲ್ಲೋಳಿಯಲ್ಲಿ ಗುರುವಾರ ನವರಾತ್ರಿ ಉತ್ಸವಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ದಸರಾ ಹಬ್ಬದ ವೇಳೆ 2 ಕಂತಿನ ಹಣ ನಿಮಗೆಲ್ಲ ಸಿಗಲಿದೆ, ಭರ್ಜರಿಯಾಗಿ ಹೋಳಿಗೆ ಊಟ ಮಾಡಿ, ಅದೇ ನನಗೆ ಸಂತೋಷ ಎಂದರು. ನೋಡ್ರಿ, ಪತ್ರಿಕೆಯವ್ರ ಜೊತೆ ಈ ಪಬ್ಲಿಕ್ ಹೇಗೆ ಆಸೆ ಪಡ್ತಾರೆ, ಅದನ್ನ ಈಡೇರ್ಸೋದಕ್ಕೆ ನಾವೇನ್ ಮಾಡ್ತೀವಿ. ಜೊತೆಗೆ ಈ ಒಂದು ಸಂದರ್ಭದಲ್ಲಿ ಅಂದ್ರೆ ಹಬ್ಬದ ಸಂದರ್ಭದಲ್ಲಿ ಈ ಹಣದ ಮಹತ್ವ ಎಷ್ಟಾಗುತ್ತೆ, ಅದನ್ನ ಯಾವ ರೀತಿ ನೀವು ಆಚರಿಸ್ಬೇಕು ಅಂತಕ್ಕಂಥದ್ದನ್ನ ಹೇಳ್ಕೊಂಡಿದ್ದಾರೆ. ಹೋಳಿಗೆ ಮಾಡಿ ಅಂತ ಹೇಳ್ಕೊಂಡಿದ್ದಾರೆ. ಮುಂದುವರೆದು ಏನ್ ಹೇಳ್ತಾರೆ ನೋಡೋಣ ಬನ್ನಿ. ಲಕ್ಷ್ಮಿ ಹೆಬ್ಬಾಳಕರ ತಾವು ಹಿಡಿದ ಕೆಲಸ ಮಾಡದೆ ಬಿಡುವುದಿಲ್ಲ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈಚೆಗೆ ನಡೆದ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಹಾಗಾಗಿ gruhalakshmi yojana ಬಗ್ಗೆ ಯಾರೂ ಆತಂಕ ಪಡಬೇಕಿಲ್ಲ. ಪಟ್ಟು ಹಿಡಿದು ಈ ಯೋಜನೆ ಆರಂಭಿಸಿದ್ದೇನೆ, ಇದನ್ನು ಸಮರ್ಪಕವಾಗಿ ಜಾರಿಗೊಳಿಸುತ್ತಿದ್ದೇನೆ ಎಂದು ತಿಳಿಸಿದರು. ನೋಡಿ, ಸಿದ್ದರಾಮಯ್ಯ ಅವರು ಇತ್ತೀಚೆಗೆ ಒಂದು ಸಭೆನಲ್ಲಿ ಹೇಳಿದ್ರಂತೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಪಟ್ಟು ಹಿಡಿದ್ರೆ ಬಿಡೋದಿಲ್ಲ, ಅವರು ಕೈ ಹಾಕಿದ ಕೆಲಸವನ್ನು ಯಾವತ್ತೂ ಕೂಡ ತೆಗೆಯೋದಿಲ್ಲ ಅಂತ ಹೇಳಿದ್ರಂತೆ. ಅದರಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇಂದು ಆ ಒಂದು ಗ್ಯಾರಂಟಿ ಯೋಜನೆಯ ಈ ಒಂದು gruhalakshmi yojana ಏನಿದೆ ಅದನ್ನ ಯಾವುದೇ ಕಾರಣಕ್ಕೂ ಕೂಡ ನಿಲ್ಸೋದಿಲ್ಲ, ಅದನ್ನ ಕಂಟಿನ್ಯೂ ಮಾಡ್ತೀವಿ. ನಾನು ಸಿದ್ದರಾಮಯ್ಯ ಅವರ ಜೊತೆ ಇದನ್ನ ಪಟ್ಟು ಹಿಡಿದು ಮಾಡಿಸ್ಕೊಂಡಿದ್ದೇನೆ. ಅದೇ ರೀತಿ ಹಣದ ವಿಚಾರದಲ್ಲೂ ಕೂಡ ನಾನು ಈ ಮಹಿಳೆಯರಿಗೆ ಉಪಯೋಗ ಆಗೋ ರೀತಿನಲ್ಲಿ ನಾನು ಸಿದ್ದರಾಮಯ್ಯ ಅವ್ರನ್ನ ಪಟ್ಟು ಹಿಡಿದು ನಾನು ಕೇಳಿ ಹಣವನ್ನ ಬಿಡುಗಡೆ ಮಾಡಿಸ್ಕೊಂಡು ನಿಮ್ಗೆಲ್ಲ ಕೊಡ್ತೀನಿ ಅನ್ನೋ ಭಾವದಲ್ಲಿ ಈ ಎಲ್ಲ ವಿಚಾರವನ್ನು ಮಾತನಾಡಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ 15ನೇ ಕಂತಿನ ಹಣದ ಬಗ್ಗೆ ಎಲ್ಲೂ ಕೂಡ ಮಾತನಾಡಿಲ್ಲ. 15ನೇ ಕಂತನ್ನ ಬಿಡುಗಡೆ ಯಾವಾಗ ಮಾಡ್ತಾರೆ ಅಂತಕ್ಕಂಥದ್ದನ್ನ ನಾವು ನೋಡೋದಾದ್ರೆ, ಒಂದು ಊಹೆಯ ಪ್ರಕಾರ ಈಗ ಏನು 12 13ನೇ ಕಂತು ಮುಗಿಯುತ್ತೋ ಆ ನಂತರದಲ್ಲಿ 14ನೇ ಕಂತನ್ನ ಚಾಲ್ತಿಗೆ ತರಲಾಗ್ತದೆ. ಅದು ಸುಮಾರು ನಮಗೆ ಅಕ್ಟೋಬರ್ ತಿಂಗಳಲ್ಲಿ ಸಿಗ್ಬೋದು ಅನ್ನೋ ಭಾವನೆ ಎಲ್ರಿಗೂ ಕೂಡ ಇದೆ. ಅದರಂತೆ ನಾವು ಕೂಡ ಗೆಸ್ ಮಾಡ್ಬೋದು ಅಕ್ಟೋಬರ್ ಅಲ್ಲಿ ಸಿಗ್ಬೋದು. ಯಾಕಂತ ಹೇಳಿದ್ರೆ ಈ ಸೆಪ್ಟೆಂಬರ್ ಹಣ ಅಕ್ಟೋಬರ್ ಬಂದಾಗೆ ನಮ್ಗೆ ಸಿಗ್ತಾ ಇದೆ ಅಂತ ಹೇಳಿದ್ರೆ ಅಕ್ಟೋಬರ್ ಎಂಡ್ ಅಲ್ಲಿ ನಮ್ಗೆ ಸೆಪ್ಟೆಂಬರ್ ಹಣ ಸಿಗ್ಬೋದು, ಅಥವಾ ನವೆಂಬರ್ ಮೊದಲ ವೀಕಲ್ಲಿ ನಮ್ಗೆ ಸಿಗ್ಬೋದು. ಒಂದು ಮಂತ್ ಗ್ಯಾಪ್ ಆಗ್ತಾ ಹೋಗುತ್ತೆ. ಇದುವರೆಗೆ 2 ಮಂತ್ ಗ್ಯಾಪ್ ಆಗಿತ್ತು, ಈಗ 1 ಮಂತ್ ಗ್ಯಾಪ್ ಆಗ್ತಾ ಹೋಗುತ್ತೆ. ಅವರು ಪ್ರತಿ ತಿಂಗಳು ಏನಾದ್ರು ಬಿಡುಗಡೆ ಮಾಡಿದ್ರೆ, ಇಲ್ಲ ನಾವೇನಾದ್ರೂ ಅಕ್ಟೋಬರ್ ತಿಂಗಳಲ್ಲೇ ಸೆಪ್ಟೆಂಬರ್ ಮುಗಿಸ್ಬಿಡ್ತೀವಿ ಅನ್ನೋ ಒಂದು ಏನಾದ್ರು ಮಾತುಕತೆ ನಡೆದ್ರೆ, ಸಿದ್ದರಾಮಯ್ಯ ಅವರು ಅದಕ್ಕೆ ಒಪ್ಕೊಂಡ್ರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಲ್ರೆಡಿ ಹೇಳ್ಕೊಂಡಿದ್ದಾರೆ ನಾನು ಪಟ್ಟು ಹಿಡಿದು ಆ ಕೆಲಸವನ್ನು ಮಾಡಿಸ್ತೀನಿ ಅಂತ. ಆ ದಿಶೆಯಿಂದಾಗಿ ಎಲ್ರಿಗೂ ಕೂಡ ಅಕ್ಟೋಬರ್ ಅಲ್ಲೇ ಶುಭ ಸುದ್ದಿಯನ್ನ ಕೊಡ್ತಾರೆ. ಬಹಳ ಒಳ್ಳೇದಾಗುತ್ತೆ. ದೀಪಾವಳಿ ಹಬ್ಬವನ್ನು ಕೂಡ ಚೆನ್ನಾಗಿ ಮಾಡ್ಕೋಬಹುದು. ಈ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಮ್ಮ ಇಲಾಖೆಗೆ ಬರ್ಬೇಕಾದಂತ ಎಲ್ಲ ಹಣವನ್ನ ಪಟ್ಟು ಹಿಡಿದು ಬಿಡಿಸ್ಕೊಂಡು ಮಹಿಳೆಯರಿಗೆ ನೀಡ್ಲಿಕ್ಕೆ ಮುಂದಾಗಿದ್ದಾರೆ. ಇದು ಸಂತೋಷದ ವಿಚಾರ ಅಂತ ಅನ್ಕೊಳ್ತೀವಿ. ಹೀಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪ್ರತಿ ತಿಂಗಳು ನೀಡಬೇಕಾದ ಹಣವನ್ನ ಕೊಟ್ರೆ ಎಲ್ಲಾ ಮಹಿಳೆಯರು ಬಹಳ ಸಂತೋಷದಿಂದ ಇರ್ತಾರೆ. ಮತ್ತೆ ಕಷ್ಟಕ್ಕೆ ಬಳಸ್ಕೊಳ್ತಾ ಇರ್ತಕ್ಕಂಥ ಮಹಿಳೆಯರಂತೂ ಬಹಳ ಖುಷಿ ಪಡ್ತಾರೆ ಅಂತಕ್ಕಂಥದ್ದನ್ನ ನಾನು ಕೂಡ ಹೇಳ್ತಾ ಇದ್ದೀನಿ. ಹಾಗೆ ನಿಮ್ಗೆಲ್ಲ ಪ್ರತಿ ತಿಂಗಳು ಹಣ ಸಿಗ್ಲಿ ಅಂತಕ್ಕಂಥದ್ದು ನಮ್ಮ ಕೂಡ ಆಶಯ. ಅದರಂತೆ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ದಸರಾ ಹಬ್ಬವನ್ನ ಖುಷಿ ಖುಷಿಯಿಂದ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಇನ್ಫಾರ್ಮೇಟಿವ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇದೇ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ, ಹಾಗೂ ಲೈಕ್ ಮಾಡ್ತಾ ಸಪೋರ್ಟ್ ಮಾಡಿ. ಜೊತೆಗೆ ಈ ವಿಡಿಯೋ ಪ್ರತಿಯೊಬ್ಬರಿಗೂ ಬೇಕಾಗತ್ತೆ, ಶೇರ್ ಮಾಡಿ. ನಿಮ್ಗೆ ಹಣ ಬರ್ತಾ ಇರ್ತಕ್ಕಂಥದ್ದು ಏನ್ ಅನಿಸ್ತಾ ಇದೆ ಅಂತಕ್ಕಂಥದ್ದನ್ನ ತಪ್ಪದೆ ಕಾಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you one and all, love you all. ಪ್ರತಿಯೊಬ್ಬರಿಗೂ ದಸರಾ ಹಬ್ಬದ ಶುಭಾಶಯಗಳು. ಜೊತೆಗೆ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. Thank you one and all.